ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತಿನ ಸಂಚಿಕೆ ಕನ್ನಡ ಚಿತ್ರರಂಗದಲ್ಲಿ ಬಹಳ ಅಲ್ಪ ಕಾಲದಲ್ಲಿ ತಮ್ಮ ಛಾಪನ್ನು ಮೂಡಿಸಿ ಅಕಾಲ ಮರಣಕ್ಕೆ ತುತ್ತಾದ ಎಂ ಎಸ್ ಸತ್ಯ ಅವರ ಬಗ್ಗೆ. ಇವತ್ತು ಜೂನ್ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿ ಇದೇ ದಿನ ಎಂ ಎಸ್ ಸತ್ಯ ಅವರು ಜನಿಸಿದ್ದು. ಇವತ್ತು ಅವರು ಬದುಕಿದ್ದಿದ್ರೆ ಎಂಬತ್ತೇಳು ವರ್ಷಗಳಾಗ್ತಾ ಇತ್ತು. ಎಂ ಎಸ್ ಸತ್ಯ ಅವರು ಜನಿಸಿದ್ದು ಮೈಸೂರಿನಲ್ಲಿ. ತಂದೆ ಶ್ರೀಕಂಠಯ್ಯನವರು, ತಾಯಿ ನಂಜಮ್ಮ. ಏಳು ಜನ ಗಂಡು ಮಕ್ಕಳು ಹಾಗೂ ನಾಲ್ಕು ಜನ ಹೆಣ್ಣು ಮಕ್ಕಳ ದೊಡ್ಡ ಕುಟುಂಬದಲ್ಲಿ ಎಂ ಎಸ್ ಸತ್ಯ ಅವರು ಜನಿಸಿದ್ದು. ಎಂ ಎಸ್ ಸತ್ಯ ಅವರ ಕುಟುಂಬದಲ್ಲಿ ಅನೇಕ ಕಲಾವಿದರಿದ್ದಾರೆ. ವಾಸ್ತವವಾಗಿ ಅವರ ತಂದೆ ಶ್ರೀಕಂಠಯ್ಯನವರು ಕೂಡ ವೃತ್ತಿ ರಂಗಭೂಮಿಯಲ್ಲಿ ಸ್ತ್ರೀ ಪಾತ್ರಗಳನ್ನು ಮಾಡ್ತಾ ಇದ್ದಂಥವರು. ಸಂಸ್ಕಾರ ಹಾಗೂ ಪುಣ್ಯಪುರುಷ ಚಿತ್ರಗಳಲ್ಲಿ ಸಹ ಅಭಿನಯಿಸಿದ್ದಾರೆ. ಎಂ ಎಸ್ ಸತ್ಯ ಅವರ ಕಿರಿಯ ಸೋದರರಾದ ಎಂ ಎಸ್ ಉಮೇಶ್ ಅವರು ಕನ್ನಡ ಚಿತ್ರರಂಗ ಕಂಡ ಒಬ್ಬ ಅದ್ಭುತ ಹಾಸ್ಯ ಕಲಾವಿದರು. ಅವರನ್ನು ನಮ್ಮ ವಾಹಿನಿಯಲ್ಲಿ ಆರಂಭದ ದಿನಗಳಲ್ಲಿ ನಾವು ಸಂದರ್ಶನ ಕೂಡ ಮಾಡಿದ್ದೀವಿ. ಅವರ ಕುಟುಂಬದ ವಿವರಗಳನ್ನು ಸವಿವರವಾಗಿ ಅವರು ಅಲ್ಲಿ ಹೇಳಿದ್ದಾರೆ. ಎಂ ಎಸ್ ಸತ್ಯ ಅವರ ಮತ್ತೊಬ್ಬ ತಮ್ಮ ಎಂ ಎಸ್ ರಮೇಶ್ ಅವರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಲೈಟಿಂಗ್ ಮೇಲ್ವಿಚಾರಕರಾಗಿ ಕೆಲಸ ಮಾಡ್ತಾಯಿದ್ರು. ನಾವು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕಗಳನ್ನು ಮಾಡುವಾಗ ಲೈಟಿಂಗ್ ಬಹಳ ಮುಖ್ಯವಾದ ಪಾತ್ರ ವಹಿಸ್ತಾ ಇತ್ತು. ಆಗ ರಮೇಶ್ ಅವರ ಮಾರ್ಗದರ್ಶನ ನಮಗೆ ಬಹಳ ಮುಖ್ಯವಾಗಿತ್ತು. ಇನ್ನು ಎಂ ಎಸ್ ಸತ್ಯ ಅವರ ಹಿರಿಯ ಸೋದರರೊಬ್ಬರು ಕೃಷ್ಣಮೂರ್ತಿ ಅಂತ, ಅವರೂ ಸಹ ಕಂಪನಿ ನಾಟಕಗಳಲ್ಲಿ ಪಾತ್ರಗಳನ್ನು, ಹಾಸ್ಯ ಪಾತ್ರಗಳನ್ನು ಮಾಡ್ತಾಯಿದ್ರು. ಅವರೂ ಸಹ ಇವತ್ತು ನಮ್ಮ ಜೊತೆಗಿಲ್ಲ. ಎಂ ಎಸ್ ಸತ್ಯ ಅವರ ಚಲನಚಿತ್ರ ಜೀವನದ ವಿವರಗಳನ್ನು ದಾಖಲಿಸುವ ಮುನ್ನ ನಿಮಗೆ ಒಂದು ವಿಚಾರವನ್ನು ಹೇಳಬೇಕು, ಅವರ ಕುಟುಂಬದ ವಿಚಾರವನ್ನು ಹೇಳಬೇಕು. ಎಂ ಎಸ್ ಸತ್ಯ ಅವರ ಪತ್ನಿ ಶಾರದಮ್ಮನವರು, ಅವರಿಗೆ ಇಬ್ಬರು ಮಕ್ಕಳು. ಮಗ ಶಿವಕುಮಾರ್, ಶಿವಸತ್ಯ ಎನ್ನುವ ಹೆಸರಿನಲ್ಲಿ ಕನ್ನಡ ಕಿರುತೆರೆಯಲ್ಲಿ ಹಾಗೂ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿರುವಂಥ ಒಬ್ಬ ಪ್ರತಿಭಾವಂತರು. ಅವರ ಮಗಳು ವಿದ್ಯಾ ಅಂತ. ನೋಡಿ, ನಮ್ಮ ತಾಯಿಯವರ ಹೆಸರು ಶಾರದಮ್ಮ, ಎಂ ಎಸ್ ಸತ್ಯ ಅವರ ಪತ್ನಿಯ ಹೆಸರು ಶಾರದಮ್ಮ. ಈ ಇಬ್ಬರೂ ಶಾರದಮ್ಮಂದಿರು ಒಂದು ಕಾಲದಲ್ಲಿ ಸ್ನೇಹಿತೆಯರು. ಅದು ಹೇಗಪ್ಪ ಅಂದರೆ, ನನ್ನ ಹುಟ್ಟೂರು ಹರಿಹರಪುರದಲ್ಲಿ ನಮ್ಮ ಸ್ವಂತ ಮನೆಯ ಪಕ್ಕದಲ್ಲಿ ಮಲ್ಲೇಶಯ್ಯನವರ ಧರ್ಮಛತ್ರ ಅಂತ ಇದೆ. ಅದು ಒಂದು ಸಾಂಸ್ಕೃತಿಕ ಕೇಂದ್ರ, ಆಧ್ಯಾತ್ಮಿಕ ಕೇಂದ್ರ, ವಿದ್ಯಾಕೇಂದ್ರ ಕೂಡ ಆಗಿತ್ತು. ಅಲ್ಲಿ ಬಾಲಕಿಯರ ಪ್ರಾಥಮಿಕ ಶಾಲೆ ನಡೀತಾ ಇತ್ತು ನಾನು ಬಾಲ್ಯದಲ್ಲಿದ್ದಾಗ. ಅಲ್ಲಿ ಒಂದು ಶಿಶುವಿಹಾರ ಕೂಡ ನಡೀತಾ ಇತ್ತು, ಜೊತೆಗೆ ಮಹಿಳಾ ಸಮಾಜ ಕೂಡ ನಡೀತಾ ಇತ್ತು. ಈ ಯಾವುದೋ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ ಸಾವಿರದ ಒಂಬೈನೂರ ಅರವತ್ತೈದರ ಸುಮಾರಿನಲ್ಲಿ ಶಾರದಮ್ಮನವರು ಅಲ್ಲಿಗೆ ಬರ್ತಾರೆ. ಆಗ ಎಂ ಎಸ್ ಸತ್ಯ ಅವರ ಜೊತೆ ಅವರ ಮದುವೆ ನಡೆದಿರುತ್ತೆ. ಆದರೆ ಅವರಿಗೆ ಯಾವುದೇ ಸಂತಾನ ಇರೋದಿಲ್ಲ. ಎಂ ಎಸ್ ಸತ್ಯ ಅವರು ಐದನೇ ವರ್ಷದಿಂದಲೇ ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದಿದ್ದರಿಂದಾಗಿ ಅನೇಕ ಕಂಪನಿಗಳಲ್ಲಿ ಕೆಲಸ ಮಾಡ್ತಾಯಿದ್ರು. ಸುಬ್ಬಯ್ಯ ನಾಯ್ಡು ಅವರ ಕಂಪನಿ, ಹಿರಣ್ಣಯ್ಯನವರ ಮಿತ್ರಮಂಡಲಿ, ಇಲ್ಲೆಲ್ಲ ನಾಟಕದಲ್ಲಿ ಪಾತ್ರಗಳನ್ನು ಅಭಿನಯಿಸ್ತಾ ಇದ್ರು. ಅಂದರೆ ಗಂಡ ಊರೂರು ತಿರುಗಿ ನಾಟಕಗಳನ್ನು ಮಾಡ್ತಾಯಿದ್ರೆ ಹೆಂಡತಿ ಒಂದು ಉದ್ಯೋಗದಲ್ಲಿ ಬೇರೆ ಬೇರೆ ಊರುಗಳನ್ನು ತಿರುಗಬೇಕಾಗ್ತಿತ್ತು. ಅಂದರೆ ಒಂದು ರೀತಿಯಲ್ಲಿ ಸಂಸಾರ ಒಂದು ಕಡೆ ನೆಲೆಗೊಂಡಿರಲಿಲ್ಲ. ನಮ್ಮ ಮನೆಯ ಪಕ್ಕದಲ್ಲೇ ಆ ಛತ್ರ ಇದ್ದಿದ್ದರಿಂದಾಗಿ ಅಲ್ಲಿಯೇ ಶಾರದಮ್ಮನವರು ವಾಸ ಇದ್ದರು. ನನಗೆ ಆಗ ಕೇವಲ ಹತ್ತು ವರ್ಷಗಳು. ಶಾರದಮ್ಮನವರು ಒಂದು ರೀತಿಯಲ್ಲಿ ನಮ್ಮ ಹಿರಿಯಕ್ಕನ ವಯಸ್ಸಿನವರು. ನಮ್ಮ ತಾಯಿ ಎಲ್ಲರಿಗೂ ಒಂದು ಮಾತೃ ವಾತ್ಸಲ್ಯವನ್ನು ತೋರಿಸುವಂಥವ್ರು. ಈ ಶಾರದಮ್ಮನವರು ಕೂಡ ನಮ್ಮನೆಗೆ ಬರ್ತಾಯಿದ್ರು, ನಮ್ಮ ತಾಯಿಯವರ ಜೊತೆಯಲ್ಲಿ ಮಾತಾಡ್ತಾಯಿದ್ರು, ನಮ್ಮ ಅಕ್ಕನವರ ಜೊತೆಯಲ್ಲೂ ಅವರ ಒಡನಾಟ ಇತ್ತು. ನಮ್ಮನ್ನೆಲ್ಲ ಒಂದು ರೀತಿಯಲ್ಲಿ ತಮ್ಮಂದಿರ ಹಾಗೆಯೇ ನೋಡ್ಕೋತಾ ಇದ್ರು. ಕೆಲವು ದಿನಗಳ ನಂತರ ಅವರಿಗೆ ವರ್ಗಾವಣೆಯಾಗಿ ಅವರು ಊರನ್ನು ಬಿಟ್ಟು ಹೋಗುವ ದಿವಸ ನನ್ನನ್ನು ನೋಡಬೇಕು ಅಂತ ತುಂಬ ಇಷ್ಟಪಟ್ಟಿದ್ರಂತೆ. ಆದರೆ ನಾನು ಎಲ್ಲೋ ಊರಿನಲ್ಲಿ ಆಟ ಆಡಿಕೊಂಡು ನನ್ನ ಸ್ನೇಹಿತರ ಜೊತೆಯಲ್ಲಿ ಕಾಡಿನಲ್ಲಿ ಕಾಲ ಕಳೀತಾ ಇದ್ದೆ. ನಾನು ಹಿಂದಿರುಗಿ ಬರೋ ಅಷ್ಟೊತ್ತಿಗೆ ಶಾರದಮ್ಮ ಇವತ್ತು ವರ್ಗ ಆಗಿ ಹೊರಟೋದ್ರು ಅಂತ ಮನೇಲಿ ಹೇಳಿದ್ರು. ನಿನ್ನನ್ನು ನೋಡಬೇಕು ಅಂತ ತುಂಬ ಇಷ್ಟಪಟ್ಟರು ಅಂತ. ನೋಡಿ, ಮುಂದೆ ನಾವು ಸಹ ಬೆಂಗಳೂರಿಗೆ ಬರಬೇಕಾಯಿತು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ. ಬಂದ ಮೇಲೆ ನಮ್ಮ ಹಿರಿಯಕ್ಕನ ಜೊತೆಯಲ್ಲಿ ಶೇಷಾದ್ರಿಪುರದಲ್ಲಿದ್ದಂಥ ಎಂ ಎಸ್ ಸತ್ಯ ಅವರ ಮನೆಗೆ ನಾವು ಹೋಗಿ ಶಾರದಮ್ಮನವರನ್ನು ಭೇಟಿ ಮಾಡಿದ್ದೀವಿ, ಮಾತಾಡ್ಸಿದ್ದೀವಿ. ಆದರೆ ಸತ್ಯ ಅವರು ಹೆಚ್ಚಾಗಿ ಮನೆಯಲ್ಲಿ ಇರ್ತಾ ಇರಲಿಲ್ಲ. ಆದಷ್ಟು ಅವರು ಚಿತ್ರೀಕರಣದಲ್ಲಿ ಇರ್ತಿದ್ರು, ಬಿಟ್ಟರೆ ನಾಟಕಗಳಲ್ಲಿ ಇರ್ತಾಯಿದ್ರು. ಎಂ ಎಸ್ ಸತ್ಯ ಅವರ ಪತ್ನಿ ಶಾರದಮ್ಮನವರು ನಮ್ಮೂರಿನಲ್ಲಿ ಇದ್ದ ದಿನಗಳಲ್ಲಿ ಸತ್ಯ ಅವರು ಸಹ ಆಗಾಗ ಬರ್ತಾಯಿದ್ರು. ಆದರೆ ಆಗ ಅವರಿನ್ನೂ ಒಬ್ಬ ರಂಗಭೂಮಿ ಕಲಾವಿದರು, ಚಲನಚಿತ್ರಗಳಲ್ಲಿ ಅವ್ರಿಗಿನ್ನೂ ಅವಕಾಶ ಸಿಕ್ಕಿರಲಿಲ್ಲ. ಜೊತೆಗೆ ನಮಗೆ ಕೇವಲ ಹತ್ತು ವರ್ಷ ಆಗಿದ್ದರಿಂದಾಗಿ ಈ ನಾಟಕ, ಸಿನಿಮಾ, ಅದರ ಅಭಿನಯ, ಆ ಕಲಾವಿದರ ಬಗ್ಗೆ, ಇದರ ಬಗ್ಗೆ ಎಲ್ಲ ಅಂಥ ದೊಡ್ಡ ಆಸಕ್ತಿ ಏನೂ ಇರಲಿಲ್ಲ. ಮುಂದೆ ನಾನು ಬೆಂಗಳೂರಿಗೆ ಬರುವ ಹೊತ್ತಿಗೆ ಎಂ ಎಸ್ ಸತ್ಯ ಅವರು ಹಿರಣ್ಣಯ್ಯ ಮಿತ್ರಮಂಡಲಿಯಲ್ಲಿ ನಾಟಕಗಳನ್ನು ಮಾಡ್ತಾಯಿದ್ರು. ಆಗ ಹಿರಣ್ಣಯ್ಯ ಮಿತ್ರಮಂಡಲಿ ನಮ್ಮ ಸುಭಾಷ್ ನಗರದ ಗ್ರೌಂಡ್ನಲ್ಲಿ ಒಂದು ಖಾಯಂ ಥಿಯೇಟ್ರನ್ನು ಹೊಂದಿತ್ತು. ಅಲ್ಲಿ ಭ್ರಷ್ಟಾಚಾರ ನಾಟಕದಲ್ಲಿ ಎಂ ಎಸ್ ಸತ್ಯ ಅವರು ಅಭಿನಯಿಸಿದಂಥ ಕಾನ್ಸ್ಟೇಬಲ್ ಕಸ್ತೂರಿಯ ಪಾತ್ರ ಇವತ್ತು ನನ್ನ ಕಣ್ಣು ಮುಂದೆ ಇದೆ. ಕನ್ನಡಿಗರು ಭ್ರಷ್ಟಾಚಾರ ನಾಟಕವನ್ನು ಸಾಮಾನ್ಯವಾಗಿ ಆವತ್ತಿನ ಕಾಲದವರು ನೋಡಿರ್ತಾರೆ. ಅಲ್ಲಿ ಸತ್ಯ ಅವರ ಅಭಿನಯವನ್ನು ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಆ ನಾಟಕದ ಒಂದು ಸನ್ನಿವೇಶದಲ್ಲಿ ಮಧ್ಯಾಹ್ನ ನಾಲ್ಕು ಗಂಟೆಗೆ ಒಬ್ಬ ಸೈಕಲ್ ಸವಾರನನ್ನು ಸತ್ಯ ಅವರು ಹಿಡ್ಕೊಂಬರ್ತಾರೆ. ದಫೇದಾರ್ ಹಿರಣ್ಣಯ್ಯನವ್ರು ಕೇಳ್ತಾರೆ, ಯಾಕೋ ನಾಲ್ಕು ಗಂಟೆಗೆ ಇವನ್ನ ಹಿಡ್ಕೊಂಬಂದಿದೀಯಾ ಅಂತ. ಇವನ್ ಸೈಕಲಿಗೆ ಲೈಟ್ ಇಲ್ಲ ಅಂತ. ಅಲ್ಲ ಕಣೋ, ಮಧ್ಯಾಹ್ನ ನಾಲ್ಕು ಗಂಟೆಗೆ ಲೈಟ್ ಇಲ್ಲದೆ ಇದ್ರೆ ಏನಂತೆ, ನೀನು ಯಾಕೆ ಹಿಡ್ಕೊಂಬಂದಿದ್ಯಾ ಇವಾಗ ಅಂತ. ಅದಕ್ಕೆ ಸತ್ಯ ಅವ್ರು ಹೇಳ್ತಾರೆ, ನಾನೇನು ಅಷ್ಟು ಬುದ್ಧಿ ಇಲ್ಲದೆ ಹಿಡ್ಕೊಂಬಂದಿಲ್ಲ ಸಾರ್, ಇವನು ಹೋಗ್ತಾ ಇರೋದು ಪಕ್ಕದೂರಿಗೆ, ಈಗಾಗಲೇ ನಾಲ್ಕು ಗಂಟೆ ಆಗಿದೆ, ಇವನ ಸೈಕಲಲ್ಲಿ ಲೈಟ್ ಇಲ್ಲ, ಇವನು ವಾಪಸ್ ಬರಬೇಕಾದ್ರೆ ಸಂಜೆ ಆಗಿರುತ್ತೆ, ಅಷ್ಟೊತ್ತಿಗೆ ನನ್ನ ಡ್ಯೂಟಿ ಮುಗ್ದೋಗಿರುತ್ತೆ, ಆವಾಗ ಹಿಡಿಯೋಕ್ಕಾಗಲ್ಲ, ಅದಕ್ಕೆ ಇವಾಗಲೇ ಹಿಡ್ಕೊಂಬಂದಿದ್ದೀನಿ ಅಂತ. ನೋಡಿ, ಆವತ್ತಿಗೆ ಹಾಸ್ಯ ಅಂದರೆ ಇದೇ ರೀತಿಯಲ್ಲಿ ಇದ್ದಿದ್ದು. ಇನ್ನು ಸಿನಿಮಾಗಳಲ್ಲಿ ಹಾಸ್ಯ ಅಂದರೆ ಹಾಸ್ಯ ಕಲಾವಿದರು ಸಾಮಾನ್ಯವಾಗಿ ಈ ಕಪಿ ಚೇಷ್ಟೆ, ಮಂಗ ಚೇಷ್ಟೆ, ಕೋತಿ ಚೇಷ್ಟೆ ಅಂತೀವಲ್ಲ, ಹಾಗೆ ಅನೇಕ ರೀತಿಯ ಅಂಗಚೇಷ್ಟೆಗಳನ್ನು ಮಾಡಬೇಕಾಗ್ತಿತ್ತು, ಧ್ವನಿಯನ್ನು ವಿಚಿತ್ರವಾಗಿ ಬಳಸಬೇಕಾಗ್ತಿತ್ತು, ಕೋಡಂಗಿಗಳ ಹಾಗೆ ಕುಣಿಬೇಕಾಗ್ತಿತ್ತು. ಕೋಡಂಗಿ ಅಂದರೂ ಕೂಡ ಹಾಸ್ಯ ಪಾತ್ರವೇ. ಅಂದರೆ ಎಂ ಎಸ್ ಸತ್ಯ ಅವರ ಪ್ರತಿಭೆ ಅಷ್ಟೇ ಅಂತಲ್ಲ, ಸ್ವಲ್ಪ ಕಡಿಮೆ ಎತ್ತರ ಹಾಗೂ ಒಂದು ರೀತಿಯ ಸ್ಥೂಲಕಾಯ, ಜೊತೆಗೆ ಅವರ ಮುಖಭಾವ ಹಾಸ್ಯ ಪಾತ್ರಗಳಿಗೆ ತುಂಬ ಒಗ್ಗುವ ಹಾಗಿತ್ತು. ಆದರೆ ಅಷ್ಟು ಮಾತ್ರವೇ ಅವರ ಪ್ರತಿಭೆ ಅಲ್ಲ. ಯಾಕೆಂದರೆ ಅವರಿಗೆ ಸಂಗೀತ ಗೊತ್ತಿತ್ತು, ನೃತ್ಯ ಗೊತ್ತಿತ್ತು, ಅಭಿನಯವಂತೂ ಹೇಳೋದೇ ಬೇಡ, ಅವರ ರಕ್ತದಲ್ಲೇ ಬಂದಿತ್ತು. ಇನ್ನು ಕೆಲವು ಕಾಲ ಅವರು ಅಡುಗೆ ಭಟ್ರಾಗಿ ಕೂಡ ಒಂದು ಮನೆಯಲ್ಲಿ ಕೆಲಸ ಮಾಡಿರುವಂಥ ಒಂದು ಪ್ರಸಂಗ ಕೂಡ ಇದೆ. ನೋಡಿ, ಈ ಅಡುಗೆ ಭಟ್ರ ವಿಷಯ ಹೇಳಿದಾಗ ಅವರು ಚಲನಚಿತ್ರದಲ್ಲಿ ಅಭಿನಯಿಸಿರುವಂಥ ಒಂದು ಅಡುಗೆ ಭಟ್ಟನ ಪಾತ್ರ ನೆನಪಾಗುತ್ತೆ. ನಾನಿನ್ನ ಬಿಡಲಾರೆ ಹಾಲಿವುಡ್ನ ಎಕ್ಸಾರ್ಸಿಸ್ಟ್ ಚಿತ್ರವನ್ನು ಆಧಾರವಾಗಿಟ್ಕೊಂಡು ಅದನ್ನು ಸಾಕಷ್ಟು ಭಾರತೀಯಗೊಳಿಸಿ ಕನ್ನಡದ ತೆರೆಯಲ್ಲಿ ಅದ್ಭುತವಾಗಿ ಒಂದು ಸಿನಿಮಾ ಮಾಡ್ತಾರೆ, ನಾನಿನ್ನ ಬಿಡಲಾರೆ. ಅನಂತ್ನಾಗ್ ಹಾಗೂ ಲಕ್ಷ್ಮಿ ಅವರು ಕೂಡ ಅಲ್ಲಿ ಅದ್ಭುತವಾಗಿ ಅಭಿನಯವನ್ನು ಮಾಡಿದ್ದಾರೆ. ಆ ಚಿತ್ರದಲ್ಲಿ ಅನಂತ್ನಾಗ್ ಅವರ ಮನೆಯ ಅಡುಗೆ ಭಟ್ಟನಾಗಿ ಎಂ ಎಸ್ ಸತ್ಯ ಅವರು ಕಾಣಿಸ್ಕೊಂಡಿದ್ದಾರೆ. ಅವರ ಜೊತೆಗೆ ಹಾಸ್ಯದ ಜುಗಲ್ ಬಂದಿಗೆ ಅಲ್ಲಿ ನಮ್ಮ ಮುಸುರಿ ಕೃಷ್ಣಮೂರ್ತಿಯವರು ಇದ್ದಾರೆ. ಒಂದು ಸಾರಿ ಮುಸುರಿ ಕೃಷ್ಣಮೂರ್ತಿಯವರು ಅಡುಗೆ ಭಟ್ಟನನ್ನು ಈರುಳ್ಳಿ ಬಜ್ಜಿ ಮಾಡಿಕೊಡು ಅಂತ ಕೇಳಿರ್ತಾರೆ. ಆದರೆ ಸತ್ಯ ಅವರು ಮಾಡಿಕೊಟ್ಟಿರೋದಿಲ್ಲ. ಅದಕ್ಕೆ ಸೇಡು ತೀರಿಸ್ಕೊಳ್ಳೋದಕ್ಕೆ ನಮ್ಮ ಮುಸುರಿಯವರು ಕಾಯ್ತಾ ಇರ್ತಾರೆ. ನೋಡಿ, ಆ ಚಿತ್ರದ ಕಥೆ ನಿಮಗೆಲ್ಲ ಗೊತ್ತಿದೆ. ಅನಂತ್ನಾಗ್ ಅವರಿಗೆ ಅವರ ಪ್ರೇಮಿ ಮರಣಕ್ಕೀಡಾಗಿ ಆ ಒಂದು ಭೂತ ಮೆಟ್ಕೊಳ್ಳುತ್ತೆ. ಹಾಗಾಗಿ ಅವರ ಸಂಸಾರದಲ್ಲಿ ಅಲ್ಲೋಲ ಕಲ್ಲೋಲವೇ ಉಂಟಾಗುತ್ತೆ. ಆಗ ಅನಂತ್ನಾಗ್ ಅವರಿಗೆ ಭೂತ ಬಿಡಿಸೋದಕ್ಕೆ ಅಂತ ಒಬ್ಬ ಮಂತ್ರವಾದಿಯನ್ನು ಕರೆಸ್ತಾರೆ. ಆ ಮಂತ್ರವಾದಿಯ ಪಾತ್ರವನ್ನು ನಮ್ಮ ಶನಿ ಮಹಾದೇವಪ್ಪನವರು ಮಾಡಿದ್ದಾರೆ. ಅವರು ಮಂತ್ರಿಸಿದ ಒಂದಿಷ್ಟು ನಿಂಬೆಹಣ್ಣುಗಳನ್ನು ಕೊಟ್ಟು ಹೋಗ್ತಾರೆ. ಈ ಸಂಗತಿ ಅಡುಗೆ ಭಟ್ಟನಿಗೆ ಗೊತ್ತಿರೋದಿಲ್ಲ. ನಮ್ಮ ಮುಸುರಿಯವರು ಏನು ಮಾಡ್ತಾರೆ ಅಂದರೆ ಆ ನಿಂಬೆಹಣ್ಣನ್ನೆಲ್ಲ ತೊಗೊಂಬಂದು ಶರಬತ್ ಮಾಡಿಸ್ತಾರೆ ಅಡುಗೆ ಭಟ್ಟನ ಕೈನಲ್ಲಿ, ನಮ್ಮ ಸತ್ಯ ಅವರ ಕೈನಲ್ಲಿ. ಮಾಡಿಸಿದ ಮೇಲೆ ಆ ಶರಬತ್ತನ್ನು ನೀನೇ ಕುಡಿ ಅಂತಾರೆ. ಕುಡಿದ ಮೇಲೆ ಹೇಳ್ತಾರೆ, ನೋಡು ನಿನಗಿನ್ಯಾವ ಭೂತದ ಕಾಟನೂ ಇಲ್ಲ. ಯಾಕೆ ಅಂತ ಕೇಳಿದಾಗ, ಇದೆಲ್ಲವೂ ಆ ಮಂತ್ರವಾದಿ ಮಂತ್ರಿಸಿ ಕೊಟ್ಟಿದ್ದಂಥ ನಿಂಬೆಹಣ್ಣುಗಳು. ಆಗ ಸತ್ಯ ಅವರಿಗೆ ಒಂದು ರೀತಿ ತಳಮಳ ಶುರುವಾಗುತ್ತೆ. ಮಂತ್ರಿಸಿದಂಥ ಈ ನಿಂಬೆಹಣ್ಣಿನಿಂದ ಶರ್ಬತ್ ಕುಡಿದು ಬಿಟ್ಟಿದ್ದೀನಿ, ನನಗೇನಾಗುತ್ತೋ ಏನೋ ಅಂತ. ಕೊನೆಗೆ ಅವತ್ತು ರಾತ್ರಿ ಅಂಗಳದಲ್ಲಿ ಒಂದು ಮಂಚದ ಮೇಲೆ ಸತ್ಯ ಅವರು ಮಲಗಿರ್ತಾರೆ. ಕನಸಿನಲ್ಲಿ ಅವರಿಗೆ ಆ ನಿಂಬೆಹಣ್ಣುಗಳೆಲ್ಲ ಅವರ ಹೊಟ್ಟೆಯಿಂದ ಆಚೆ ಬರುತ್ತೆ, ಬಾಯಿಯಿಂದ ಆಚೆ ಬರುತ್ತೆ. ಒಂದೊಂದು ನಿಂಬೆಹಣ್ಣು ಒಂದೊಂದು ಹುಡುಗಿಯಾಗಿ ಹಳೆಯ ಹಾಡುಗಳನ್ನು ಹೇಳ್ತಾ ಅವ್ರ ಜೊತೆ ಕುಣಿದು ಕುಪ್ಪಳಿಸ್ತಾರೆ. ಸತ್ಯ ಅವರು ಕೂಡ ಆ ಹುಡುಗಿಯರ ಜೊತೆಯಲ್ಲಿ ಕುಣಿತಾ ಇರ್ತಾರೆ. ಕೊನೆಯಲ್ಲಿ ಆ ಹುಡುಗಿಯರೆಲ್ಲ ಒಂದು ಅಸ್ಥಿ ಪಂಜರಗಳಾಗಿ ಬದಲಾಗಿ ಅವ್ರ ಜೊತೆ ಕುಣಿಯೋದಕ್ಕೆ ಶ ಆರಂಭ ಮಾಡ್ತಾರೆ. ಆಗ ಭಯವನ್ನು ತಾಳಲಾರದೆ ಕಿರ್ಚ್ಕೋತಾರೆ. ಅಲ್ಲಿಗೆ ಅವರಿಗೆ ಎಚ್ಚರ ಆಗುತ್ತೆ, ಅಂದರೆ ಕನಸಿನಲ್ಲಿ ಅದು ಬಂದಿರುತ್ತೆ ಅಂತ. ಎಂ ಎಸ್ ಸತ್ಯ ಅವರ ಅಭಿನಯ ಎಷ್ಟು ಸಹಜವಾಗಿರ್ತಿತ್ತು ಅನ್ನೋದಕ್ಕೆ ಈ ಒಂದು ಚಿತ್ರದ ಉದಾಹರಣೆಯನ್ನು ಕೊಟ್ಟಿದ್ದೀನಿ. ಇದೇ ರೀತಿಯಲ್ಲಿ ಅವರು ರಂಗಭೂಮಿಯಲ್ಲಿ ಅಭಿನಯಿಸ್ತಾ ಇದ್ದಂಥ ಕಾನ್ಸ್ಟೇಬಲ್ ಪಾತ್ರವನ್ನು ಅನೇಕ ಚಿತ್ರಗಳಲ್ಲೂ ಕೂಡ ನಿರ್ವಹಿಸಿದ್ದಾರೆ. ಒಂದು ಚಿತ್ರ ತಕ್ಷಣಕ್ಕೆ ನೆನಪಿಗೆ ಬರೋದು ಭಲೇ ಹುಚ್ಚ. ಭಲೇ ಹುಚ್ಚ ಚಿತ್ರದಲ್ಲಿ ನಮ್ಮ ವಸಂತಪುರದ ವಸಂತ ವಲ್ಲಭರಾಯ ದೇವಸ್ಥಾನದ ಮುಂಭಾಗದ ಪ್ರದೇಶದಲ್ಲಿ Rajkumar ಅವರನ್ನು, ಅಂದರೆ ಹುಚ್ಚನನ್ನು ಹಿಡಿಯೋದಕ್ಕೆ ಬರ್ತಾರೆ. ಬೆಂಗಳೂರು ನಾಗೇಶ್ ಹಾಗೂ ಎಂ ಎಸ್ ಸತ್ಯ ಅಲ್ಲಿ ಕನಿಷ್ಠ ಬಿಲ್ಲೆಗಳಾಗಿ ಕಾಣಿಸ್ಕೋತಾರೆ. ಅಲ್ಲಿ Rajkumar ಅವರು ಒಂದು ಇಲಿಯನ್ನು ಹಿಡಿದು ಇವರು ಬಟ್ಟೆಯೊಳಗೆ ಬಿಟ್ಟು ಇವರಿಬ್ಬರು ಅವಸ್ಥೆ ಪಡೋದನ್ನು ಪ್ರೇಕ್ಷಕರು ನೋಡಿ ಸಾಕಷ್ಟು ಮನರಂಜನೆಯನ್ನು ಅನುಭವಿಸುವಂಥ ಒಂದು ದೃಶ್ಯ ಆ ಚಿತ್ರದಲ್ಲಿತ್ತು. ನೋಡಿ, ಎಂ ಎಸ್ ಸತ್ಯ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಮಾಡ್ತೀವಿ ಅಂತ ನಾವು ಹಿಂದೆನೇ ಭರವಸೆಯನ್ನು ಕೊಟ್ಟಿದ್ವು. ಯಾಕೆಂದರೆ ಒಂದೇ ಹೆಸರಿನ ಇಬ್ಬರು ಕಲಾವಿದರಿದ್ದಾಗ ಅಥವಾ ಚಿತ್ರದಲ್ಲಿ ಕಲಾವಿದರಾಗಲಿ ತಂತ್ರಜ್ಞರಾಗಲಿ ಇದ್ದಾಗ ಕೆಲವರಿಗೆ ಅವ್ರು ಯಾರು ಇವ್ರು ಯಾರು ಅನ್ನೋದು ಇವತ್ತಿನ ಕಾಲದವರಿಗೆ ಒಂದು ಗೊಂದಲ ಇರುತ್ತೆ. ಆ ಗೊಂದಲವನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಅವರ ಪರಿಚಯವನ್ನು ಮಾಡಿಕೊಡ್ತೀವಿ ಅಂತ. ಹಾಗಾಗಿಯೇ ಎಂ ಎಸ್ ಸತ್ಯು ಕನ್ನಡದ ಒಬ್ಬ ನಿರ್ದೇಶಕರು, ಅವರ ಬಗ್ಗೆ ಸಂಚಿಕೆಯನ್ನು ಮಾಡಿದ್ವು. ಎಂ ಎಸ್ ಸತ್ಯ ಅವರ ಬಗ್ಗೆ ಅದಾದ ಕೂಡಲೇ ಮಾಡಬಹುದಾಗಿತ್ತು, ಆದರೆ ಅವರ ಹುಟ್ಟಿದ ಹಬ್ಬ ಇವತ್ತು ಬಂದಿದ್ದರಿಂದಾಗಿ ಈ ಒಂದು ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೊಳ್ಳೋದು ಒಂದು ಸರಿಯಾದ ಕ್ರಮ ಅಂತ ಹೇಳಿ ಅದಕ್ಕಾಗಿ ಇವತ್ತು ಈ ಸಂಚಿಕೆಯನ್ನು ಸಾದರಪಡಿಸಿದ್ದೀವಿ. ಕನ್ನಡ ಚಿತ್ರರಂಗದಲ್ಲಿ ಪ್ರಮುಖ ಹಾಸ್ಯ ಕಲಾವಿದರು ಅಂದಾಗ ನಮಗೆ ನೆನಪಾಗ್ತಾ ಇದ್ದಿದ್ದು ನರಸಿಂಹರಾಜು ಅವರು, ಬಾಲಕೃಷ್ಣ ಅವರು ಹಾಗೂ ದ್ವಾರಕೀಶ್ ಅವರು. ಇನ್ನು ಈ ನಾಯಕರಲ್ಲಿ ಹೇಗೆ ಎರಡನೇ ಸಾಲಿನ ನಾಯಕರಿರ್ತಾರೋ ಅದೇ ರೀತಿಯಲ್ಲಿ ಹಾಸ್ಯ ಕಲಾವಿದರಲ್ಲೂ ಕೂಡ ನರಸಿಂಹರಾಜು, ಬಾಲಕೃಷ್ಣ, ದ್ವಾರಕೀಶ್ ಇಂಥವರನ್ನು ಬಿಟ್ಟರೆ ಅದೇ ಕಾಲದಲ್ಲಿದ್ದವರು ನಮ್ಮ ರತ್ನಾಕರ್ ಅವರು, ಜೋಕರ್ ಶ್ಯಾಮ್ ಅವರು, ಎಂ ಎಸ್ ಸತ್ಯ ಅವರು, ಇಂಥವರೆಲ್ಲ. ಕೆಲವು ಚಿತ್ರಗಳಲ್ಲಿ ಒಂದಕ್ಕಿಂತ ಹೆಚ್ಚು ಹಾಸ್ಯ ಕಲಾವಿದರು ಬೇಕಾಗಿದ್ದಾಗ ಇಂಥ ಕಲಾವಿದರಿಗೆ ಅವಕಾಶ ಸಿಗ್ತಾ ಇತ್ತು. ಕೆಲವು ಚಿತ್ರಗಳಲ್ಲಿ ಪ್ರಮುಖ ಹಾಸ್ಯ ಕಲಾವಿದರಾಗಿ ಕೂಡ ಅವಕಾಶಗಳು ಸಿಗ್ತಾ ಇತ್ತು. ಒಟ್ಟಾರೆಯಾಗಿ ಎಂ ಎಸ್ ಸತ್ಯ ಅವರು ಒಂದೆರಡು ದಶಕಗಳ ಕಾಲ ಮಾತ್ರ ಚಿತ್ರರಂಗದಲ್ಲಿ ದುಡಿಯೋದಕ್ಕೆ ಸಾಧ್ಯವಾಗಿದ್ದು, ಆ ಅವಧಿಯಲ್ಲಿ ಅವರು ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಈ ಐವತ್ತ ಎರಡು ಚಿತ್ರಗಳ ಪೈಕಿ ಮೂರನೇ ಒಂದು ಭಾಗದಷ್ಟು Rajkumar ಅವರ ಚಿತ್ರಗಳೇ ಸೇರಿಕೊಂಡಿರೋದ್ರಿಂದಾಗಿ Rajkumar ಹಾಗೂ ಇವರ ನಡುವಿನ ಅನುಬಂಧದ ಬಗ್ಗೆ ಕೂಡ ಹೇಳಬೇಕಾಗುತ್ತೆ. ಎಂ ಎಸ್ ಸತ್ಯ ಅವರಿಗೆ ಸಂಗೀತದ ಜ್ಞಾನ ಇದ್ದಿದ್ದರಿಂದಾಗಿ, Rajkumar ಅವರಿಗೂ ಸಹ ಸಂಗೀತದಲ್ಲಿ ಆಸಕ್ತಿ ಇದ್ದಿದ್ದರಿಂದಾಗಿ ಅವರಿಬ್ಬರು ಅನೇಕ ಬಾರಿ ಈ ಒಂದು ಸಂಗೀತವನ್ನು ಒಟ್ಟಾಗಿ ಸವಿತಾ ಇದ್ದರು ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿ ಜುಲೈ ತಿಂಗಳಲ್ಲಿ ಕೆಮ್ಮಣ್ಣುಗುಂಡಿಯಲ್ಲಿ ಮಾನಿನಿ ಚಿತ್ರದ ಶೂಟಿಂಗಾಗಿ ಎಂ ಎಸ್ ಸತ್ಯ ಅವರು ಹೋಗಿರ್ತಾರೆ. ಆಗ ಅವರಿಗೆ ಜಾಂಡೀಸ್ ಕಾಯಿಲೆ ಆವರಿಸಿಕೊಳ್ಳುತ್ತೆ. ಅದರಿಂದಾಗಿ ಕಾಲುಗಳೆಲ್ಲ ಊತ ಬಂದು ಬೆಂಗಳೂರಿಗೆ ಬಂದು ಮಾರ್ಥಾಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ತಗೋತಾರೆ. ಆದರೆ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಆ ಸಂದರ್ಭದಲ್ಲಿ Rajkumar ಅವರು ಮದ್ರಾಸಿನಲ್ಲಿದ್ದರಿಂದಾಗಿ ಅವರ ಅಂತ್ಯ ಸಂಸ್ಕಾರಕ್ಕೆ ಬರೋದಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಆಮೇಲೆ ಬಂದು ಬೆಂಗಳೂರಿನ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಕುಟುಂಬದವರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಇನ್ನೊಂದು ವಿಚಾರ, ಎಂ ಎಸ್ ಸತ್ಯ ಅವರಿಗೆ ಸಂಬಂಧಿಸಿದಂತೆ ಅವರ ಸಹೋದರರಾದ ಎಂ ಎಸ್ ಉಮೇಶ್ ಅವರೇ ಹೇಳಿರುವಂಥದ್ದು. ಎಂ ಎಸ್ ಸತ್ಯ ಅವರು ಮರಣ ಹೊಂದಿದ ಮೇಲೆ ಒಮ್ಮೆ ಉಮೇಶ್ ಅವರು ಹೈಲ್ಯಾಂಡ್ಸ್ ಹೋಟ್ಲಿಗೆ Rajkumar ಅವರನ್ನು ನೋಡೋದಕ್ಕೆ ಹೋಗ್ತಾರೆ. Rajkumar ಅವರು ಕೇಳ್ತಾರೆ, ಏನು ಸಮಾಚಾರ ಅಂತ. ಆಗ ಉಮೇಶ್ ಅವರು ಹೇಳ್ತಾರೆ, ಇಲ್ಲ, ನಮ್ಮ ಅಣ್ಣ ತೀರ್ಕೊಂಡ್ರಲ್ಲ, ಅವರು ಒಂದು ಚಿತ್ರದಲ್ಲಿ ಅಭಿನಯಿಸಿದ ಬಗ್ಗೆ ಸಂಭಾವನೆ ಅವರಿಗೆ ಬಾಕಿ ಇದೆ, ಅದು ಬಂದಿಲ್ಲ, ತುಂಬ ಕಷ್ಟ ಇದೆ ಕುಟುಂಬದಲ್ಲಿ, ಆ ಹಣ ಬಂದರೆ ಅನುಕೂಲ ಆಗ್ತಾ ಇತ್ತು ಅಂತ. ಆಗ Rajkumar ಅವರು ಅವರೇ ಆ ಚಿತ್ರದಲ್ಲಿ ನಾಯಕರಾಗಿ ಅಭಿನಯಿಸ್ತಾ ಇದ್ದಿದ್ದರಿಂದಾಗಿ ಆ ನಿರ್ಮಾಪಕರಿಗೆ ಹೇಳಿ ಆ ಹಣವನ್ನು ಅವರ ಕುಟುಂಬಕ್ಕೆ ಕೊಡಿಸಿದರು ಅನ್ನುವಂಥ ಮಾಹಿತಿಯನ್ನು ಕೂಡ ಉಮೇಶ್ ಅವರು ಹೇಳಿದ್ದನ್ನು ನಮ್ಮ ಹಾಲು ಜೇನು ರಾಮ್ಕುಮಾರ್ ಅವರು ಖಚಿತಪಡಿಸಿದ್ದಾರೆ. ಎಂ ಎಸ್ ಸತ್ಯ ಅವರ ನಿಧನ ನಂತರ ಎಂ ಎಸ್ ಉಮೇಶ್ ಅವರಿಗೆ ಅನೇಕ ಅವಕಾಶಗಳು ಬಂತು. ಬಹುಶಃ ಸತ್ಯ ಅವರು ಬದುಕಿದ್ದಿದ್ದರೆ ಇನ್ನಷ್ಟು ಚಿತ್ರಗಳಲ್ಲಿ ಅವರಿಗೆ ಅವಕಾಶ ಖಂಡಿತವಾಗಿಯೂ ಸಿಗ್ತಾ ಇತ್ತು. ಉಮೇಶ್ ಅವರು ಅವರಿಗಿಂತಲೂ ಮೊದಲೇ ಮಕ್ಕಳ ರಾಜ್ಯ ಚಿತ್ರದಲ್ಲಿ ಬಾಲನಾಯಕನಾಗಿ ಕಾಣಿಸ್ಕೊಂಡಿದ್ದರೂ ಸಹ ಮುಂದೆ ಅವರಿಗೊಂದು ದೊಡ್ಡ ಬ್ರೇಕ್ ಸಿಗೋದಕ್ಕೆ ಪುಟ್ಟಣ್ಣ ಕಣಗಾಲ್ ಅವರು ಅವರನ್ನು ಕಥಾಸಂಗಮ ಚಿತ್ರದ ಆ ಮುನಿತಾಯಿ ಒಂದು ಕಥೆಯಲ್ಲಿ ಅವರ ಪಾತ್ರವನ್ನು ಸೃಷ್ಟಿ ಮಾಡಿದ್ದೇ ಕಾರಣವಾಯಿತು. ಅದಾದ ಮೇಲೆ Rajkumar ಅವರ ಜೊತೆಗೆ ಕೂಡ ಉಮೇಶ್ ಅವರು ಎಂಥೆಂಥ ಅದ್ಭುತವಾದ ಪಾತ್ರಗಳನ್ನು ಮಾಡಿದ್ದಾರೆ ಅನ್ನೋದು ನಮ್ಮ ಕಣ್ಣ ಮುಂದೆ ಇದೆ ಅಂತ ಹೇಳಿ ಎಂ ಎಸ್ ಸತ್ಯ ಅವರಿಗೆ ಶ್ರದ್ಧಾಂಜಲಿ ರೂಪಕವಾಗಿ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.